ಹಾಗೆ ಎಲ್ರಿಗೂ ನಮಸ್ಕಾರ, ನೀವು ನೋಡ್ತಾ ಇರೋ Malla S R Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ. ಸೊ ಏನಪ್ಪ ವಿಷಯ ಅಂತಂದ್ರೆ, ಬಿಗ್ ಬಾಸ್ ಬಗ್ಗೆ ಸಿಕ್ಕಾಪಟ್ಟೆ ಅಪ್ಡೇಟ್ಗಳು ಬರೋಕ್ಕೆ ಸ್ಟಾರ್ಟ್ ಆಗಿದ್ದಾವೆ. ಜೊತೆಗೆ ಅದೆಲ್ಲ ಊಹಾಪೋಹಗಳನ್ನೇ. ಬಟ್ ಒಂದು ಜನಗಳಿಗೆ ಏನೋ ಕುತೂಹಲ ಅಂತಂದ್ರೆ ಯಾರ್ಯಾರು ಬರ್ತಾರೆ ಈ ಸಾರಿ ಅಂತ. ಯಾಕಂದ್ರೆ ಎರಡು ಸಾವಿರದ ಲಾಸ್ಟ್ ಸೀಸನ್ ಒಂದು ದೊಡ್ಡ ಮಟ್ಟದಲ್ಲಿ controversy and T R P, ಒಂಥರ ಟಿ ಆರ್ ಪಿ ಕಿಂಗ್ ಅಂತಲೇ ಹೇಳ್ಬೋದು ಲಾಸ್ಟ್ ಸೀಸನು. ಸೊ ಕಲರ್ಸ್ ಕನ್ನಡದವ್ರಿಗೆ, ಯಾಕಂದ್ರೆ ಆ ರೀತಿಯಲ್ಲಿ ಆ ಒಂದು ಶೋನ ಅವರು ಪ್ರೋ ಅಂದರೆ ಡಿಸೈನ್ ಮಾಡಿದ್ರು, ಡೈರೆಕ್ಟ್ ಮಾಡಿದ್ರು. ಸೊ ಅದು ಬೇಕು ಅಂತಲೇ ಆ ಥರ ಮಾಡಿದ್ರು. ಯಾಕಂತಂದರೆ ಅಂತ ಮುಖ ಪರಿಚಯಗಳು ಯಾರೂ ಇರಲಿಲ್ಲ. ಆದ್ರೂ ಆ ಒಂದು ಮಟ್ಟಿಗೆ ಹೈಪ್ ಕ್ರಿಯೇಟ್ ಮಾಡಿ ಕಾಂಟ್ರವರ್ಸಿ ಮಾಡಿ ಸುದ್ದಿ ಮಾಡಿದ್ರಲ್ವಾ, ನಿಜವಾಗ್ಲೂ ಗ್ರೇಟ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಆ ಶೋ ಡೈರೆಕ್ಟರ್ ಡೈರೆಕ್ಟರ್ಗೆ. ಬಟ್ ಅಂದರೆ ಈ ಒಂದು ಸೀಸನ್ ಹನ್ನೊಂದರಲ್ಲಿ ಸಿಕ್ಕಾಪಟ್ಟೆ ನಿರೀಕ್ಷೆ ಇದೆ. ಯಾಕಂತಂದ್ರೆ ಇವಾಗ ಸೀಸನ್ ಹತ್ತಾದ್ಮೇಲೆ ಬಿಗ್ ಬಾಸ್ದು ಅನ್ನೋ ಒಂದು ದೃಷ್ಟಿಕೋನ ಚೇಂಜ್ ಆಗ್ಬಿಟ್ಟಿದೆ ಇವಾಗ. ಅದೇನು ಅಂತಂದ್ರೆ ಮೊದಲೆಲ್ಲ ಸೊ ಒಳಗಡೆ ಹೋಗಿ ಏನೋ ಉದ್ಧಾರ ಆಗಬೇಕು, ಒಂದು ಹೆಸರು ಬರುತ್ತೆ ಅದೆಲ್ಲ. ಇವಾಗ ಎಂಥದ್ದು ಇಲ್ಲ, ಹೋಗ್ಬೇಕು, ಆಡಬೇಕು ಚೆನ್ನಾಗಿ, ಅಂದರೆ ಸೌಂಡ್ ಮಾಡ್ಬೇಕು ಅಷ್ಟೇ, ಏನಾದರೂ ಆಗಲಿ ಸೌಂಡ್ ಮಾಡಬೇಕು, ಓಕೆ, ಹೈಲೈಟಾಗಿ ಕಾಣಿಸ್ಕೊಬೇಕು. ಸೊ ಅದೇ ಒಂದು ಇಂಟೆನ್ಷನ್ ಇಟ್ಕೊಂಡು ಜನಗಳು ಬರ್ತಾರೆ ಇವಾಗ. ಬಟ್ ಸುಮಾರು ಜನಕ್ಕೆ ಯಾವನ್ ಬರ್ತಾನೆ, ಏನು ಬರ್ತಾನೆ, ಇವಾಗ ಕೆಲವೊಂದೆಲ್ಲ ನಾನು ಕೂಡ ಅಪ್ಡೇಟ್ ಕೊಟ್ಟಿದ್ದೆ ನಿಮಗೆ, ಇವ್ರು ಬರ್ಬೋದು ಇವ್ರು ಬರ್ಬೋದು ಅಂತ. ಆಮೇಲೆ ಬಿ ಟಿ ವಿದವ್ರು ಅಂತ ಹಾಕ್ತಿದಾರಲ್ಲ, ಅದನ್ನಂತೂ ಯಾರು ನಂಬಕ್ಕೆ ಹೋಗ್ಬಿಡಿ. ಅದರಲ್ಲಿ ಒಬ್ಬನು ಬರೋದು ಡೌಟ್ ನನಗೆ. ಓಕೆ, ಅದರಲ್ಲಿ ಒಬ್ಬ ನನ್ನ ಮಕ್ಕಳು ಬರಲ್ಲ. ಅದರಲ್ಲಿ ಸುವರ್ಣ ನ್ಯೂಸ್ ಅಜಿತ್ನ ಅಜಿತ್ ಅವ್ರನ್ನ ಹಾಕಿದ್ದಾರೆ, ಪ್ರತಾಪ್ ಸಿಂಹ ಅವ್ರು ಹಾಕಿದ್ದಾರೆ, ವಿನಯ್ ಗುರುಜಿ ಅವರೆಲ್ಲ ಏನಕ್ಕೆ ಬರ್ತಾರೆ? ಸೊ ಅವರೆಲ್ಲ ಬರಕ್ಕೆ ಚಾನ್ಸೇ ಇಲ್ಲ. ಆಮೇಲೆ ಅವ್ರ ಚಾನಲ್ ಇರೋರ್ನೇ ಹಾಕೊಂಡಿದ್ದಾರೆ, ಏನಕ್ಕೆ ಹಾಕೊಂತಾರೋ ಆ ಥರ ಗೊತ್ತಿಲ್ಲ. ಒಂದು ಸುದ್ದಿವಾಹಿನಿ ಹಾಕಿ, ಸೊ ಇಲ್ಲದೇ ಇರೋ ಸುಳ್ಳು ಸುಳ್ಳುದೆಲ್ಲ ಏನಕ್ಕೆ ಹಾಕೊಂತಾರೋ ಗೊತ್ತಿಲ್ಲ. ಸೊ ಅದನ್ನ ತಗೊಂಡೋಗಿ ಸುವರ್ಣದವ್ರು ಅವರು ಅವ್ರು ಹಾಕೊಂಡಿದ್ದಾರೆ. ಸೊ ಅಂದ್ರೆ ಈ ಥರದ ಒಂದು ಖಾಸಗಿ ಮಾಧ್ಯಮ ಹೆಂಗೆ ಸುದ್ದಿ ಮಾಡಿದೆ ಅಂತ ಅಟ್ಲೀಸ್ಟ್ ಅವ್ರದ್ರ ಹೇಳ್ಬೋದಲ್ಲ, ಇದು ಅವ್ರ ಹತ್ರ ಗೊತ್ತಿರುತ್ತೆ. ಅಜಿತ್ ಅಲ್ಲೇ ಕೂತಿರ್ತಾರೆ, ಕೇಳ್ಬಿಟ್ಟು ಅಜಿತ್ ಹೋಗ್ತಾ ಇಲ್ವಾ ಅಂತಂದ್ರೆ ಸುದ್ದಿ ಬಂದಿದೆ, ಇಲ್ಲ ಈ ಥರ ಸುಳ್ಳು ಸುದ್ದಿ ಅಂತ ಹೇಳಿದ್ರೆ ಮುಗ್ದೋಗಿರೋದು, ಫ್ಯಾಕ್ಟ್ ಚೆಕ್ ಅಂತ ಹೇಳ್ಬಿಟ್ಟು ಅವರು ಕೂಡ ಒಂದು ಗಾಳಿಲಿ ಹಂಗೆ ತೇಲ್ಸ್ಬಿಡ್ತಾರೆ. ಅಂದ್ರೆ ಒಂದು ಹಂಗೆ ಹವಾ ಓಡಾಡ್ಲಿ ಅಂತ. ಬಟ್ ಆದ್ರೆ ಕೆಲವೊಂದಂತೂ ಕನ್ಫರ್ಮ್ ಆಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಯಾವ್ಯಾವ ಕ್ಷೇತ್ರದಿಂದ ಬರ್ಬೋದು ಅಂತ. ಇದು ಮಾತ್ರ ಯಾಕಂದ್ರೆ ಬಿಗ್ ಬಾಸ್ ಇಷ್ಟು ದಿನಗಳನ್ನ ಫಾಲೋ ಮಾಡ್ಕೊಂಡು ಬಂದಿರೋದ್ರಿಂದ ಒಂದು ಖಡಾಖಂಡಿತವಾಗಿ ಹೇಳ್ತೀನಿ, ನಾನೇನು ಇವತ್ತು ಹೇಳಕ್ ಹೊರಟಿದ್ದೀನಿ. ಸೊ ಇದರಲ್ಲಿ ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟ್ ಜನ ಇದರಲ್ಲಿ ಇರೋರು ಇದ್ದೇ ಇರ್ತಾರೆ. ಮೊದಲನೇದಾಗಿ ನೋಡೋದಾದ್ರೆ, ಸೊ ಫಸ್ಟ್ ಕೆಟಗರಿ ನೋಡೋಕೆ ಹೋದ್ರೆ ಕಾಮಿಡಿಯನ್, ಒಬ್ಬ ಕಾಮಿಡಿಯನ್ ಅಂತೂ ಪಕ್ಕ ಇದ್ದೇ ಇರ್ತಾನೆ. ಸೊ ಲಾಸ್ಟ್ ಟೈಮು ಇವರಿದ್ರೆ ಯಾರು, ತುಕಾಲಿ ಸಂತೋಷ್. ಸೊ ಅದೇ ರೀತಿಯಲ್ಲಿ ಈ ಒಂದು ಟೈಮಲ್ಲೂ ಕೂಡ ಸೀಸನ್ ಹನ್ನೊಂದರಲ್ಲಿ ಕಾಮಿಡಿಯನ್ ಅನ್ನೋ ಒಂದು ಕೆಟಗರಿನಲ್ಲಿ ಒಬ್ಬ ಅಂತೂ ಪಕ್ಕ ಇದ್ದೇ ಇರ್ತಾನೆ. ಸೊ ಅದನ್ನ ನೋಡಕ್ ಹೋದ್ರೆ ನನ್ನ ಪ್ರಕಾರ ಗಿಚ್ಗಿಲ್ಲಿನಲ್ಲಿ ಯಾರಿದ್ದಾರಲ್ವಾ, ಸೊ ಅದರಲ್ಲಿ ಒಬ್ಬ ಇರ್ತಾನೆ. ಒಂದು ಚಂದ್ರಪ್ರಭಾ ಇರ್ಬೋದು, ಇಲ್ಲ ಅಂತಂದ್ರೆ ರಾಘವೇಂದ್ರ ಅಂತ ಒಬ್ಬರು ಲೇಡಿ ಕ್ಯಾರೆಕ್ಟರ್ ಮಾಡ್ತಾರಲ್ಲ, ಸೊ ಅವ್ರಿಬ್ಬರಲ್ಲಿ ಒಬ್ಬ ಮೇ ಬಿ ಇರ್ಬೋದು ಅಂತ ಒಂದು ಸುದ್ದಿ. ಜೊತೆಗೆ ಸ್ಪೋರ್ಟ್ಸ್ ಅಥವಾ ಅಥ್ಲೆಟ್ ಒಬ್ರು ಇರ್ತಾರೆ, ಅಂದ್ರೆ ಫಿಟ್ನೆಸ್ ಫ್ರೀಕ್ ಆಗಿರುವಂಥವ್ರು ಒಬ್ಬ, ಇಲ್ಲ ಅಂದ್ರೆ ಸ್ಪೋರ್ಟ್ಸ್ ಇಂದ ಒಬ್ಬರಂತೂ ಇಟ್ಟೇ ಇರ್ತಾರೆ. ಆಲ್ಮೋಸ್ಟ್ ಒಬ್ಬ ಕ್ರಿಕೆಟರ್ನ ತರಕ್ಕೆ ಟ್ರೈ ಮಾಡ್ತಾರೆ ಮೇ ಬಿ. ಸೊ ಅದು ಬಿಟ್ಟರೆ ಯಾರಾದ್ರೂ ಒಬ್ಬರು ಅಥ್ಲೆಟ್ನ ಕರ್ಕೊಂಡು ಬರ್ಬೋದು. ಸೊ ಅದು ಒಂದು ಕ್ಯಾಟಗರಿ, ಎರಡು ಕ್ಯಾಟಗರಿ, ಒಂದು ಕಾಮಿಡಿ, ಒಂದು ಸ್ಪೋರ್ಟ್ಸ್ ಇಂದ. ಅಂಡ್ ಇನ್ನೊಂದು ಯಾವುದು ಅಂತಂದ್ರೆ ಟ್ರೋಲ್. ಈ ಸೋಷಿಯಲ್ ಮೀಡಿಯಾದಲ್ಲಿ ಯಾರು ತುಂಬಾ ಟ್ರೋಲ್ ಆಗಿರ್ತಾರೆ ಇಲ್ಲ, ಅಥವಾ ತುಂಬಾ ಯಾರು ಅಂದ್ರೆ ಫೇಮಸ್ ಅಥವಾ ಕಾಂಟ್ರವರ್ಸಿ ಒಂದು ಇದರಲ್ಲಿ ಇರ್ತಾರೆ. ಸೊ ಅದರಿಂದ ಒಬ್ಬರು ಅಥವಾ ಒಬ್ಳು ಅಥವಾ ಒಬ್ರು ಅದರಿಂದ ಒಬ್ರು ಇರ್ತಾರೆ. ಅಂಡ್ ಒಬ್ರು ರಾಜಕಾರಣಿ ಅಥವಾ ಒಬ್ಬ ದೊಡ್ಡ ತುಂಬಾ ಒಂದು ಬಿಸ್ನೆಸ್ ಮ್ಯಾನ್, ಸೊ ಆ ಒಂದು ಕೆಟಗರಿಯಿಂದ ಕೂಡ ಒಬ್ಬ ಇದ್ದೇ ಇರ್ತಾನೆ. ಸೊ ಅದಾದ್ಮೇಲೆ ನ್ಯೂಸ್ ಆಂಕರ್ ಒಬ್ಬರನ್ನ ಹಾಕೊಂತಾರೆ. ಸೊ ಅದು ಯಾರು ಅಂತ ಗೊತ್ತಿಲ್ಲ, ಬಟ್ ಒಬ್ಬ ನ್ಯೂಸ್ ಆಂಕರ್ನಂತೂ ಪಕ್ಕ ಹಾಕೊಂತಾರೆ. ಅಪ್ರೋಚ್ ಅಂತೂ ಮಾಡೇ ಮಾಡಿರ್ತಾರೆ, ಬಟ್ ಅವರು ಒಪ್ಕೊಳ್ತಾರೋ ಇಲ್ಲೋ ಗೊತ್ತಿಲ್ಲ, ಬಟ್ ಖಂಡಿತವಾಗ್ಲೂ ಅಪ್ರೋಚ್ ಮಾಡಿರ್ತಾರೆ. ಮೇ ಬಿ ನನ್ನ ಪ್ರಕಾರ ನ್ಯೂಸ್ದಿಂದ ಒಬ್ರು ಇದ್ದೇ ಇರ್ತಾರೆ. ಸೊ ಅದಾದ್ಮೇಲೆ ಇವ್ರು ಇರ್ತಾರೆ, ಯಾರು ಜ್ಯೋತಿಷಿ ಅಥವಾ ಒಬ್ಬರು ಯಾರಾದರೂ ಸ್ವಾಮೀಜಿ ಅವ್ರನ್ನ ಟಾರ್ಗೆಟ್ ಮಾಡಿ ಅವ್ರನ್ನ ಅಪ್ರೋಚ್ ಮಾಡಿರ್ತಾರೆ. ಸೊ ಮೇ ಬಿ ಆ ಕ್ಯಾಟಗರಿಯಿಂದ ಕೂಡ ಒಬ್ಬರು ಸ್ವಾಮೀಜಿ ಅಥವಾ ಜ್ಯೋತಿಷಿ, ಸೊ ಈ ಕ್ಯಾಟಗರಿಯಿಂದ ಒಬ್ಬರು ಇರ್ತಾರೆ. ಜೊತೆಗೆ ಸೀರಿಯಲ್ ಅಲ್ಲಿ ಮಾಡುವಂಥ ಸುಮಾರು ಜನ ಇಲ್ಲಿ ಹಾಕೊಂಡಿರ್ತಾರೆ. ಅದರಲ್ಲೂ ಮುಖ್ಯವಾಗಿ ಕಲರ್ಸ್ ಕನ್ನಡದಲ್ಲೇ ಯಾರು ಮಾಡಿರ್ತಾರೆ, ಸೊ ಅವರನ್ನ ಇವರು ಹಾಕೊಂಡಿರ್ತಾರೆ. ಜೊತೆಗೆ ರೀಸೆಂಟಾಗಿ ಯಾವುದು ಧಾರಾವಾಹಿ ಕ್ಲೋಸ್ ಆಗಿದೆ ಅಂದ್ರೆ ಅಥವಾ ಅಂದ್ರೆ ಆ ಎಪಿಸೋಡ್ ಎಲ್ಲ ಕ್ಲೋಸ್ ಮಾಡಿ ಧಾರಾವಾಹಿ ಮುಗ್ದೋಗಿದೆ, ಸೊ ಅಂಥವ್ರನ್ನ ಟಾರ್ಗೆಟ್ ಮಾಡಿ ಸೊ ಅವ್ರನ್ನ ಇದರಲ್ಲಿ ಸೇರಿಸ್ಕೊಳ್ಳುವಂಥ ಪ್ರಯತ್ನ ಮಾಡ್ತಾರೆ. ಸೊ ನೀವು ಥಿಂಕ್ ಮಾಡಿ ಯಾವ ಧಾರಾವಾಹಿ ಮುಗ್ದಿದೆ ಇವಾಗ, ಸೊ ಅದರಿಂದ ಬಂದರೂ ಬರ್ಬೋದು, ಆ್ಯಕ್ಟರ್ ಅಥವಾ ಆ್ಯಕ್ಟ್ರೆಸ್ ಬರ್ಬೋದು. ಸೊ ಜೊತೆಗೆ ಕನ್ನಡ ಗೊತ್ತಿಲ್ದಿರೋಂಥವ್ರು ಒಬ್ಬರು ಹಾಕೊಂತಾರೆ, ಅಂದ್ರೆ ಅರ್ಧಂಬರ್ಧ ಗೊತ್ತಿರ್ತದಲ್ಲ, ಈ my last time Michael ಇದ್ರಲ್ಲ, ಸೊ ಆ ರೀತಿಯಲ್ಲಿ ಇರುವಂಥವನ್ನ ಒಬ್ಬನ ಹಾಕೊಂತಾರೆ. ಯಾಕಂತಂದ್ರೆ ಒಳಗಡೆ ಬಂದಾದ್ಮೇಲೆ ಅವ್ನು ಕನ್ನಡ ಕೇಳ್ಬಿಟ್ಟು ಸ್ವಲ್ಪ ಚರ್ಚೆ ಆಗ್ಬೇಕಲ್ಲ ಕನ್ನಡದ ಬಗ್ಗೆ, ಸೊ ಅದಕ್ಕೋಸ್ಕರ ಒಂದು ಒಬ್ಬನ ಆ ಥರ ಇರೋನ್ನ ಹಾಕೊಂತಾರೆ. ಸೊ ಅದಾದ್ಮೇಲೆ ಹಳ್ಳಿ ಅಲ್ಲಿ ಇರೋವಂಥವ್ರು ಅಥವಾ ರೈತರು ಅಂತ ಒಂದು ಕ್ಯಾಟಗರಿ ಇದೆ ಇವಾಗ, ಅದನ್ನು ಶುರು ಮಾಡ್ಕೊಂಡಿದ್ದಾರೆ. ಸೊ ಬಿಗ್ ಬಾಸ್ ತೆಲುಗುನಲ್ಲಿ ರೀಸೆಂಟಾಗಿ ಅವನೇ ವಿನ್ ಆಗಿದ್ದು ಯಾರೋ ಒಬ್ರು. ಸೊ ಅದಾದ್ಮೇಲೆ ಇಲ್ಲ ಕನ್ನಡದಲ್ಲಿ ಮೊದಲಿಂದ ಮಾಡ್ಕೊಂಡು ಬರ್ತಿದ್ದಾರೆ. ಸೊ ಒಂದು ರೈತ ಅನ್ನೋ ಒಂದು ಕ್ಯಾಟಗರಿಯಿಂದ, ಸೊ ಅದರಿಂದ ಕೂಡ ಒಬ್ರನ್ನ ಯಾರನ್ನಾದ್ರೂ ಕರ್ಕೊಂಡು ಬರ್ಬೋದು ಅನ್ನೋದು ನನ್ನ ಒಂದು ಪ್ರಿಡಿಕ್ಷನ್. ಓಕೆ, ಆಲ್ಮೋಸ್ಟ್ ಒಂಬತ್ತು ಕ್ಯಾಟಗರಿ ಬಗ್ಗೆ ಮಾತಾಡಿದ್ದೀನಿ. ಒಂದು ಕಾಮಿಡಿಯನ್ನು, ಸ್ಪೋರ್ಟ್ಸ್ ಅಥವಾ ಅಥ್ಲೇಟು, ಟ್ರೋಲ್ ಆಗಿರೋವಂಥವ್ರೊಬ್ಬರು, ಬಿಸ್ನೆಸ್ ಮ್ಯಾನ್ ಅಥವಾ ರಾಜಕಾರಣಿ, ಜೊತೆಗೆ ನ್ಯೂಸ್ ಆ್ಯಂಕರ್ ಒಬ್ಬರಲ್ಲಿ ಇರ್ತಾರೆ, ಆಮೇಲೆ ಜ್ಯೋತಿಷಿ ಅಥವಾ ಸ್ವಾಮೀಜಿ ಒಬ್ಬರು, ಸೀರಿಯಲ್ ಸ್ಟಾರ್ಗಳಂತೂ ಸುಮಾರು ಜನ ಇರ್ತಾರೆ, ಜೊತೆಗೆ ಕನ್ನಡ ಗೊತ್ತಿಲ್ದಿರೋಂಥ ಒಬ್ಬನು ಇರ್ತಾನೆ, ಜೊತೆಗೆ ರೈತ ಒಂದು ಕ್ಯಾಟಗರಿನಲ್ಲಿ, ಇಷ್ಟು ಒಂದು ಕ್ಯಾಟಗರಿನಲ್ಲಿ ಒಬ್ಬೊಬ್ಬರಂತೂ ಮಿನಿಮಮ್ ಅಂತೂ ಇದ್ದೇ ಇರ್ತಾರೆ. ಸೊ ಅದರಲ್ಲೂ ಮುಖ್ಯವಾಗಿ ಸೀರಿಯಲ್ ಅದ್ರ ಕಡೆಯಿಂದ ಸುಮಾರು ಜನ ಇರ್ಬೋದು ಅಂತ ಅನ್ಕೊಂತೀನಿ. ಜೊತೆಗೆ ಕೆಲವೊಂದು ಔಟ್ ಆಫ್ ಕಾಂಟೆಕ್ಸ್ಟ್ ಇರುವಂಥವ್ರು ಬಂದ್ಬಿಡ್ತಾರೆ. ಸೊ ಅಂದರೆ ಅವ್ರ ಮುಖ ಪರಿಚಯನೇ ಇರೋದಿಲ್ಲ, ಮಾಡೆಲ್ಲು ಆ ಥರದವರೆಲ್ಲ ಕರ್ಕೊಂಡು ಬರ್ತಾರೆ. ಸೊ ಈ ಒಂದು ಕ್ಯಾಟಗರಿನಲ್ಲಂತೂ ಒಬ್ಬೊಬ್ಬರಂತೂ ಪಕ್ಕ ಇರ್ತಾರೆ. ಸೊ ಇದ್ರ ಮೇಲೆ ಥಿಂಕ್ ಮಾಡಿ ನೀವು ಎಷ್ಟು ಜನ ಬರ್ಬೋದು, ಎಷ್ಟು ಜನ ಬರಂಗಿಲ್ಲ ಅಂತ. ಆಮೇಲೆ ಸುಮಾರು ಜನ ಹೇಳ್ಬೋದು, ಲಾಸ್ಟ್ ಟೈಮ್ ಕೆಲವೊಂದು ಸುದ್ದಿ ಬಂದಿತ್ತು ಏನಂತಂದ್ರೆ ನಮ್ಮನ್ನ ಸೆಲೆಕ್ಟ್ ಮಾಡಿದ್ರು ಬಟ್ ಆಮೇಲೆ ಕರ್ಕೊಳ್ಳಿಲ್ಲ ಅಂತ. ಅದೇನಾಗುತ್ತಂದ್ರೆ ಫೈನಲ್ ಇನ್ನೇನು ತ್ರೀ ಟು ಫೋರ್ ಡೇಸ್, ಮೂರ್ನಾಲ್ಕು ದಿನ ಇದೆ ಅಂದ ಮಾತ್ರ ಅವರಿಗೂ ಕೂಡ ಕನ್ಫರ್ಮ್ ಆಗಿ ಗೊತ್ತಾಗೋದು. ಕೆಲವು ಮೊದಲು ಹೇಳ್ದಂಗೆ ಫಸ್ಟ್ ವಿಡಿಯೋದಲ್ಲಿ ಕೆಲವ್ರನ್ನ ಹೇಳಿರ್ತಾರೆ, ಸ್ವಲ್ಪ ತುಂಬಾ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದಂಥವ್ರಿಗೆ ಹೇಳಿರ್ತಾರೆ ನೀವು ಪಕ್ಕ ಹೋಗ್ತೀರಾ ಅಂತ. ಬಟ್ ಇನ್ ಕೆಲವ್ರಿಗೆ ಏನು ಮಾಡ್ತಾರೆ ಅಂದ್ರೆ ವೇಟಿಂಗ್ ಲಿಸ್ಟಲ್ಲಿ ಇರ್ತಾರೆ. ಸೊ ಅವರಿಗೆ ಮೂರ್ನಾಲ್ಕು ದಿನ ಇದೆ ಅಂದಾಗ ಮಾತ್ರ ಅವ್ರಿಗೆ ಕನ್ಫರ್ಮ್ ಆಗಿ ಹೇಳಿ ಸೊ ನೀವು ಹೋಗ್ತಾ ಇದ್ದೀರಾ ಅಂತ ಹೇಳ್ತಾರೆ. ಸೊ ಅಲ್ಲಿವರೆಗೂ ಕೂಡ ಹೇಳೋದಿಲ್ಲ. ಆಮೇಲೆ ಕೆಲವ್ರನ್ನ ರಿಜೆಕ್ಟ್ ಕೂಡ ಮಾಡ್ಬೋದು. ಸೊ ಲಾಸ್ಟ್ ಟೈಮ್ ಕೂಡ ಮೂರ್ನಾಲ್ಕು ಜನ ಇಂಟರ್ವ್ಯೂನಲ್ಲೆಲ್ಲ ಹೇಳಿದ್ರು, ಸೊ ನಮ್ಗೆ ಹಿಂಗೆ ಮಾಡಿದ್ರು ಹಂಗೆ ಮಾಡಿದ್ರು ಅಂತ. ಅದು ಏನು ಮಾಡೋಕ್ಕಾಗಲ್ಲ. ಸೊ ಅದು ಆಲ್ರೆಡಿ ಅವ್ರ ಅಗ್ರಿಮೆಂಟಲ್ಲಿ ಬರ್ಸ್ಕೊಂಡಿರ್ತಾರೆ. ಬಟ್ ಅದಾದಮೇಲೆ ಅವ್ರು ನೋಡಿದಾರಲ್ಲ ನೋಡೋದು ಗೊತ್ತಿಲ್ಲ. ಸೊ ಅದಾದಮೇಲೆ ಅವ್ರು ಇಂಟರ್ವ್ಯೂನೆಲ್ಲ ಆ ಥರ ಹೇಳಿದ್ರು. ಬಟ್ ಬಿಗ್ ಬಾಸ್ ಅಂತ ಅಂದಮೇಲೆ ಅವರೆಲ್ಲ ಪಕ್ಕ ಅಗ್ರಿಮೆಂಟ್ ಎಲ್ಲ ಮಾಡ್ಕೊಂಡೇ ಇರ್ತಾರೆ ಅವರು. ಸೊ ಅದಿಲ್ಲದೆ ಅವ್ರು ಸುಮ್ಮನೆ ಟಿ ವಿ ನಡೆಸ್ತಾ ಇಲ್ಲ. ಸೊ ಅದು ಇದು ಮಾತ್ರ ಪಕ್ಕ ನಡೆಯುತ್ತೆ. ಅಲ್ಲಿವರೆಗೂ ಕೂಡ ಯಾವುದು ಕನ್ಫರ್ಮ್ ಆಗಿ ಹೇಳೋಕ್ಕಾಗಲ್ಲ. ಬಟ್ ನಾನು ಹೇಳಿರುವಂಥ ಒಂದು ಒಂಬತ್ತು ಕ್ಯಾಟಗರಿನಲ್ಲಿ ಪಕ್ಕ ಒಂದು ಎಂಟನ್ ಎಂಟರಿಂದ ಒಂಬತ್ತು ಅಪ್ರೋಚ್ ಆಗಿರುತ್ತೆ. ಸೊ ಅವರು ಫಿಕ್ಸ್ ಆಗ್ತಾರೆ ಅಂತ ನನಗೆ ಅನಿಸುತ್ತೆ. ಸೊ ನಿಮಗೇನು ಅನಿಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಸಿಗದ, ಬಾಯ್.